Hi hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ನೋಡೋದಾದರೆ E V S fifth standard ಪಾಠ ಹನ್ನೆರಡು ಧಾತು ಸಂಯುಕ್ತ ಮತ್ತು ಮಿಶ್ರಣಗಳ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಈಗ ಆಲ್ರೆಡಿ ನಾವು ಹಿಂದಿನ ಚಾಪ್ಟರ್ಸ್ನ ನೋಡ್ತಾ ಬಂದಿದ್ದೀವಿ. ಈಗ ಹನ್ನೆರಡನೇ ಚಾಪ್ಟರ್ ಆಗಿರುತ್ತೆ ಧಾತು ಸಂಯುಕ್ತ ಮತ್ತು ಮಿಶ್ರಣಗಳು. ಸೊ ಪೇಪರ್ ಒನ್ಗೆ, ಸೊ ಪೇಪರ್ ಟೂಗೂ ಸಹ ಯೂಸ್ ಆಗಬಹುದು ಅಂತ ಒಂದು ಅಂದ್ಕೊಳ್ಬಹುದು. ಯಾಕಂದರೆ ಬೇಸ್ಮೆಂಟು ನಮ್ಗೆ ಗೊತ್ತಿದ್ರೇ ಸೊ ಮುಂದೆ ಒಂದು ಹೈಯರ್ ಇದು ನಮಗೆ ಅರ್ಥ ಆಗ್ತಕ್ಕಂಥದ್ದಾಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡಿಗೂ ಸಹ ಯೂಸ್ ಅಂತ ಹೇಳಬಹುದು ಸ್ನೇಹಿತರೆ. ಓಕೆ, ಫಸ್ಟ್ ನಾವು ನೋಡ್ತಾ ಹೋದರೆ ನಾವು ದಿನನಿತ್ಯ ಅನೇಕ ದ್ರವ್ಯಗಳನ್ನು ಬಳಸುತ್ತೇವೆ. ಎಸ್, ದ್ರವ್ಯಗಳು ಅಂತ ಹೇಳಿದ್ರೆ ಏನು? ಲಾಸ್ಟ್ ಕ್ಲಾಸಲ್ಲಿ ನಾವು ನೋಡಿದ್ವಿ, ವಸ್ತುಗಳು ಅಂತ ಅರ್ಥ ಬರುತ್ತೆ, ಹೌದಲ್ವಾ? ದ್ರವ್ಯ ಮೀನ್ಸ್ ವಸ್ತು. ನಾವು ಪ್ರತಿದಿನ ಏನನ್ನು ನಾವು ಬಳಸ್ತೀವೋ ವಸ್ತು ಅಂತಕ್ಕಂಥದ್ದು, ಸೊ ಅದನ್ನು ನಾವು ದ್ರವ್ಯ ಅಂತ ಕರಿತಾ ಹೋಗ್ತೀವಿ. ಈ ಒಂದು ವಸ್ತು ಅಥವಾ ದ್ರವ್ಯವನ್ನು ಪ್ರಕೃತಿಯಲ್ಲಿ ದೊರೆಯುವ ಈ ದ್ರವ್ಯಗಳು ಅಣುಗಳಿಂದ ಅಥವಾ ಸಂಯುಕ್ತ ಅಣುಗಳಿಂದ ಕೂಡಿದವೆ. ಸೊ ನಾವು ಲಾಸ್ಟ್ ಕ್ಲಾಸಲ್ಲಿ ನಾವು ನೋಡಿದಾಗ ದ್ರವ್ಯ ಅಂತಕ್ಕಂಥದ್ದು ಯಾವುದರಿಂದ ಮಾಡಿದೆ ಅಂತೇಳಿ ಅತ್ಯಂತ ಸಣ್ಣ ಒಂದು ಕಣ ಅಂತ ಹೇಳಿದ್ವಿ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದಾಗ ಈ ಒಂದು ಹಿಟ್ಟನ್ನು ತೊಗೊಂಡ್ರೆ ಅಥವಾ ಒಂದು ಚಾಕ್ ಪೀಸನ್ನು ತೊಗೊಂಡ್ರೆ ಲಾಸ್ಟಲ್ಲಿ ಏನು ಸೀಮೆ ಸುಣ್ಣ ನಮಗೆ ಲಾಸ್ಟಲ್ಲಿ ಉಳಿತು, ಅದು ಕೆಲವೊಂದು ನಮಗೆ ಗೋಚರನೇ ಆಗಲ್ಲ, ಕಣ್ಣಿಗೆ ಕಾಣೋದೇ ಇಲ್ಲ ಬರಿಗಣ್ಣಿಗೆ. ಸೊ ಸೂಕ್ಷ್ಮದರ್ಶಕವನ್ನು ಹಾಕಿ ನೋಡ್ತಕ್ಕಂಥ ಒಂದು ಸಣ್ಣ ಒಂದು ಕಣ ಅಂತ ಹೇಳ್ತಾ ಹೋದ್ವಿ ಸ್ನೇಹಿತರೆ. ಸೊ ಅದನ್ನು ಮುಂದುವರೆದ ಭಾಗವನ್ನು ಇವತ್ತಿನ ಚಾಪ್ಟರ್ ನೋಡ್ತಾ ಹೋದರೆ ಸ್ನೇಹಿತರೆ, ಈ ಒಂದು ದ್ರವ್ಯಗಳನ್ನು ಅಂತಕ್ಕಂಥದ್ದು ಅಣುಗಳಿಂದ ಅಥವಾ ಸಂಯುಕ್ತ ಅಣುಗಳಿಂದ ಕೂಡಿರ್ತಕ್ಕಂಥದ್ದು ಆಗಿರುತ್ತೆ. ಈ ಸಂಯುಕ್ತ ಅಣುಗಳನ್ನು ವಿಭಜಿಸಿದಾಗ ಮೂಲ ಧಾತುಗಳು ಸಿಗ್ತಾ ಹೋಗುತ್ತೆ. ಮೂಲ ಧಾತುಗಳು ಅಂದರೆ ಏನು ಅಂತ ನೆಕ್ಸ್ಟ್ ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಮೂಲ ಧಾತುಗಳು ಸಂಯುಕ್ತ ಅಣುಗಳನ್ನು ವಿಭಜಿಸಿದಾಗ ಸಿಗ್ತಕ್ಕಂಥದ್ದು ಮೂಲಧಾತು. ಈ ಮೂಲಧಾತುವಿನ ಅತ್ಯಂತ ಚಿಕ್ಕ ಘಟಕವೇ ಪರಮಾಣು. ಎಸ್, ವೆರಿ ಇಂಪಾರ್ಟೆಂಟು. ಪರಮಾಣು ಅಂದರೆ ಏನು ಅಂತ ಹೇಳಿದ್ರೆ ಮೂಲ ಧಾತುವಿನ ಅತ್ಯಂತ ಚಿಕ್ಕ ಘಟಕವನ್ನು ನಾವು ಪರಮಾಣು ಅಂತ ಕರಿತೀವಿ. ಸೊ ಧಾತು ಅಂದರೆ ಏನು ಗೊತ್ತಾ ನಿಮಗೆ? ಫಾರ್ ಎಕ್ಸಾಂಪಲ್ ಅಂತ ಹೇಳೋದಾದ್ರೆ ಧಾತು ಈಗ ಆಕ್ಸಿಜನ್ ಓ ಬರುತ್ತೆ, ಹೌದಲ್ವಾ? ಸೊ ಹೈಡ್ರೋಜನ್ ಹೆಚ್ ಇದೆ, ನೈಟ್ರೋಜನ್ ಎನ್ ಇದೆ. ಸೊ ಏನು ಇದನ್ನು ಹೇಳ್ತಾ ಹೋಗ್ತೀವೋ ಇದನ್ನು ಧಾತು ಅಂತ ಕರಿತೀವಿ. ಧಾತುನ ಮತ್ತೆ ಅದನ್ನು ಸಪ್ರೇಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅಂಥದ್ದ ಅತ್ಯಂತ ಚಿಕ್ಕ ಘಟಕವನ್ನು ನಾವು ಪರಮಾಣು ಅಂತ ಕರಿತೀವಿ. ಸೊ ಪರಮಾಣುವು ಮೂಲ ಧಾತುವಿನ ಅದೇ ಗುಣವುಳ್ಳ ಅತ್ಯಂತ ಚಿಕ್ಕ ಘಟಕವಾಗಿದೆ. ಅಂದರೆ ಹೈಡ್ರೋಜನ್ ಅಂತ ಹೇಳಿದ್ರೆ ಇಲ್ಲಿ ಹೈಡ್ರೋಜನ್ ಗುಣ ಮಾತ್ರ ಇರುತ್ತೆ, ಸೊ ಆಕ್ಸಿಜನ್ ಗುಣ ಗುಣ ಬರ್ತಕ್ಕಂಥದ್ದಲ್ಲ. ಆಕ್ಸಿಜನ್ ಅಂತ ಹೇಳಿದಾಗ ಆಕ್ಸಿಜನ್ ಗುಣ ಮಾತ್ರ ಇರುತ್ತೆ, ಬೇರೆ ಒಂದರ ಒಂದು ಧಾತುವಿನ ಗುಣ ಅದಕ್ಕೆ ಬರ್ತಕ್ಕಂಥದ್ದಲ್ಲ. ಸೊ it means hydrogen ಅಥವಾ ಆಕ್ಸಿಜನ್ ಅಥವಾ ನೈಟ್ರೋಜನ್ ಅಂತ ಹೇಳಿದಾಗ ಆ ನೈಟ್ರೋಜನ್ ಗುಣ ಮಾತ್ರನೇ ಅದಕ್ಕೆ ಇರ್ತಕ್ಕಂಥದ್ದಾಗಿರುತ್ತೆ. ಸೊ ಮೂಲ ಧಾತುವಿನ ಅದೇ ಗುಣಗಳುಳ್ಳ ಅತ್ಯಂತ ಚಿಕ್ಕ ಘಟಕ ಯಾವುದು? ಪರಮಾಣು. ತುಂಬ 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 ಸಣ್ಣ ಒಂದು ಅಣು ಅಂತ ಹೇಳ್ಬೋದು ಪರಮಾಣು, ಎಲ್ಲದಕ್ಕಿಂತ ಚಿಕ್ಕ ಘಟಕ. ಕೆಲವು ಪರಮಾಣುಗಳು ಸುಲಭವಾಗಿ ಮತ್ತೊಂದರೊಡನೆ ಸೇರಿ ಬೇರೆ ಬೇರೆ ದ್ರವ್ಯಗಳಾಗುತ್ತವೆ. ದ್ರವ್ಯದಲ್ಲಿರುವ ಪರಮಾಣುಗಳನ್ನು ಆಧರಿಸಿ ಅವುಗಳನ್ನು ಧಾತು, ಸಂಯುಕ್ತ, ಮಿಶ್ರಣಗಳು ಎಂದು ವರ್ಗೀಕರಿಸಲಾಗಿದೆ. ಅಂದರೆ ದಾ ಧಾತುಗಳು ಅಂತ ಹೇಳಿದ್ರೆ ನಾನು ಆಲ್ರೆಡಿ ಹೇಳ್ದಾಗೆ ಆಕ್ಸಿಜನು, ಹೈಡ್ರೋಜನು, ನೈಟ್ರೋಜನು, ಈ ಒಂದು ಸಲ್ಫರ್ ಅಂತಕ್ಕಂಥದ್ದು ಏನಿದೆ, ಸೊ ಸಿಂಗಲ್ ಸಿಂಗಲ್ ಆಗಿ ಒಂದೊಂದು ಬರುತ್ತಲ್ವ, ಸೊ ಅದನ್ನು ಧಾತು ಅಂತ ಕರಿತೀವಿ. ಈ ಧಾತುಗಳು ಮಿಕ್ಸಪ್ ಆಯ್ತವೆ. ಫಾರ್ ಎಕ್ಸಾಂಪಲ್ ಈಗ H two O, H two ಒನ್ನಲ್ಲಿ ಏನಿದೆ, ಹೆಚ್ ಅಂತಕ್ಕಂಥದ್ದು ಹೈಡ್ರೋಜನು, ಓ ಅಂತಕ್ಕಂಥದ್ದು ಆಕ್ಸಿಜನು. ಸೊ ಸೇರಿ ಒಂದಾಯಿತು ನೋಡಿ, ಇಲ್ಲಿದೆ ಬೇರೆ ಬೇರೆ ದ್ರವ್ಯಗಳಾಗುತ್ತವೆ. ನೀರಾಗ್ತಕ್ಕಂಥದ್ದು, ನೀರು ಆಗ್ತ ಆ ನೀರು ಹಾಕ್ಬೇಕು ಅಂದ್ರೆ ಯಾವ್ಯಾವ ಧಾತು ಸೇರಬೇಕು? ಹೈಡ್ರೋಜನ್ ಸೇರಬೇಕು ಮತ್ತು ಆಕ್ಸಿಜನ್ ಸೇರಬೇಕು.
ಇದನ್ನು ನಾವು ಸಂಯುಕ್ತ ಅಂತ ಕರಿತೀವಿ. ಸೊ ಅದು ನೆಕ್ಸ್ಟ್ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಸೊ ಸಂಯುಕ್ತ ಅಂತ ಹೇಳ್ತೀವಿ. It means ಧಾತುಗಳನ್ನು ಮಿಕ್ಸ್ ಮಾಡಿ ಅಥವಾ ಬೇರೆ ಬೇರೆ ಧಾತುಗಳು ಸೇರಿ ದ್ರವ್ಯಗಳಾಗ್ತಕ್ಕಂಥದ್ದು. ದ್ರವ್ಯ ಅಂತ ಹೇಳಿದಾಗ ಅಲ್ಲಿ ವಸ್ತು ಅಂತ ಹೇಳಿದಾಗ ನೀರಾಗಿರ್ಬೋದು ಅಥವಾ ಮಣ್ಣಾಗಿರ್ಬೋದು ಅಥವಾ ಇನ್ನೊಂದು ಏನೋ ಈ ಒಂದು ಉಪ್ಪು ನೀರಾಗಿರಬಹುದು, ಅಯೋಡಿನ್ ಎಸ್ ಉಪ್ಪು ಆಗಿರಬಹುದು. ಸೊ ಇದನ್ನು ದ್ರವ್ಯಗಳಂತ ನಾವು ಕರಿತಾ ಹೋಗ್ತೀವಿ, ಹೌದಲ್ವಾ? ಸೊ ಈ ದ್ರವ್ಯಗಳು ಬೇರೆ ಬೇರೆ ಒಂದು ಧಾತುಗಳು ಸೇರಿರ್ತವೆ. ಧಾತುಗಳು ಅಂತಕ್ಕಂಥದ್ದು ಜಸ್ಟ್ ಅದರ ಒಂದು ಲಕ್ಷಣವನ್ನು ಮಾತ್ರ ಹೊಂದಿರುತ್ತೆ. ಬೇರೆ ಈಗ ಹೆಚ್ಚಿದ ಒಂದು ಲಕ್ಷಣವನ್ನು ಓ ಹೊಂದಿರತಕ್ಕಂಥದ್ದಿಲ್ಲ, ಓನ ಲಕ್ಷಣವನ್ನು ಹೆಚ್ಚು ಹೊಂದಿರೋದಿಲ್ಲ. ಸೊ ಇದೇ ಸಪ್ರೇಟು, ಇದೇ ಸಪ್ರೇಟು, ಬಟ್ ಇವೆರಡು ಸೇರಿ ಒಂದು ದ್ರವ್ಯ ಆಗ್ತಕ್ಕಂಥದ್ದಿದೆ. ಓಕೆ, ಸೊ ಅದರಲ್ಲಿ ಏನು ಮಾಡುತ್ತೆ, ಧಾತು ಅಂತ ಡಿವೈಡ್ ಆಗುತ್ತೆ, ಸಂಯುಕ್ತ ಅಂತ ಡಿವೈಡ್ ಆಗುತ್ತೆ, ಮಿಶ್ರಣಗಳು ಎಂದು ವರ್ಗೀಕರಿಸಲಾಗುತ್ತದೆ. ದ್ರವ್ಯದಲ್ಲಿರುವ ಪರಮಾಣುಗಳನ್ನು ಆಧರಿಸಿ ಧಾತು, ಸಂಯುಕ್ತ ಮತ್ತು ಮಿಶ್ರಣಗಳೆಂದು ವರ್ಗೀಕರಿಸಲಾಗುತ್ತೆ. ಧಾತು ಅಂದರೆ ಸಿಂಗಲ್, ಅಲ್ಲಿ ಬೇರೆ ಯಾವುದೇ ಒಂದು ಲಕ್ಷಣ ಕಂಡು ಬರಲ್ಲ. ಸಂಯುಕ್ತ ಅಂದರೆ ಎರಡು ಮೂರು ಧಾತುಗಳು ಸೇರಿಕೊಂಡು ಸಂಯುಕ್ತ ಆಗುತ್ತೆ. ಮಿಶ್ರಣ ಅಂದರೆ ಏನು ಅಂತ ಹೇಳಿದ್ರೆ ನೆಕ್ಸ್ಟ್ ನಾನು ಕೊಡ್ತೀನಿ ನೋಡಿ ಸ್ನೇಹಿತರೆ. ನೋಡಿ, ಧಾತುಗಳು ಅಂದರೆ ಧಾತುಗಳು ಅತಿ ಸೂಕ್ಷ್ಮ ಕಣಗಳಿಂದಾಗಿವೆ, ಇವುಗಳು ಒಂದೇ ಲಕ್ಷಣದ ಕಣಗಳಿಂದಾಗಿರುತ್ತವೆ. ಇದು ಬೇರೆ ಬೇರೆ ಲಕ್ಷಣ ಇರಲ್ಲ. ಸೊ ಒಂದು ಓ ಆಕ್ಸಿಜನ್ ಅಂತ ತಗೊಂಡ್ರೆ ಅಲ್ಲ ಒಂದೇ ಲಕ್ಷಣ ಇರ್ತಕ್ಕಂಥದ್ದು ಎಲ್ಲ ಕಣದ್ದು. ಆಕ್ಸಿಜನ್ದು ಏನು ಬರುತ್ತೋ ಎಲ್ಲ ಕಣಗಳ, ಈಗ ಫಾರ್ ಎಕ್ಸಾಂಪಲ್ ಈಗ ಸು ಚಾಕ್ ಪೀಸ್ ಅಂತ ಹೇಳಿದ್ವಲ್ಲಪ್ಪ, ಚಾಕ್ ಪೀಸಲ್ಲಿ ಏನಾಗುತ್ತೆ, ಹಲವಾರು ಕಣಗಳು ಕಾಣು, ಕಣ ಅಂತ ಸುಮ್ಮನೆ ಒಂದು ಚಿಕ್ಕ ಘಟಕ ಅಂತ ಹೇಳ್ತೀವಿ. ಕಣ ಅಂದರೆ ಒಂದು ಏನು ಉದುರಿಸಿದಾಗ ಅನ್ನೋದು ನಮ್ಗೆ ಬರೀ ಕಣ್ಣಿಗೂ ಸಹ ಕಾಣೋದಿಲ್ಲ. ಬಟ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಕಣಗಳು ಏನಿರುತ್ತೋ ಎಲ್ಲ ಕಣಗಳ ಒಂದು ಲಕ್ಷಣಗಳು ಸಹ ಒಂದೇ ಆಗಿರುತ್ತೆ ಅಂತಕ್ಕಂಥದ್ದು ಧಾತುಗಳಲ್ಲಿ ಬರ್ತಕ್ಕಂಥದ್ದು. ಓಕೆ, ಈಗ ಆಕ್ಸಿಜನ್ ಅಂತ ತಗೊಂಡಾಗ ಆಕ್ಸಿಜನಲ್ಲಿ ನಾವು ಅಳಿತಾ ಹೋಗ್ತೀವಿ, ಹೌದಲ್ವಾ? ಸೊ ಆಕ್ಸಿಜನ್ ಒಂದು ಏನಿದೆಯೋ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ರೆ ಅದು ಫೀಲ್ ನಮ್ಗೆ ಆಗೇ ಆಗುತ್ತೆ. ಆಕ್ಸಿಜನ್ ತಗೊಳ್ತೀವಿ ಬಿಡ್ತೀವಿ, ಹೌದಲ್ವಾ? ಸೊ ಅದರ ಆಕ್ಸಿಜನ್ ಅಂತ ಹೇಳಿದಾಗ ನಾವು ಎಷ್ಟು ಗಾಳಿನ ಇರುತ್ತೋ ಅದೆಲ್ಲ ಒಂದು ಆಕ್ಸಿಜನ್ನ ಒಂದು ಲಕ್ಷಣ ಸೇಮ್ ಇರುತ್ತೆ. ಹೈಡ್ರೋಜನ್ ಅಷ್ಟೇ ಹೆಚ್ಚು ಅಂತ ತೊಗೊಂಡಿದ್ವಲ್ಲ, ಸೊ ಇದರ ಒಂದು ಲಕ್ಷಣ ಅದೇ ಸೇಮ್ ಇರುತ್ತೆ, ಏನು ಚೇಂಜಸ್ ಆಗಿರೋದಿಲ್ಲ. ಆ್ಯಂಡ್ ಧಾತುಗಳನ್ನು ರಾಸಾಯನಿಕವಾಗಿ ವಿಭಜಿಸಲಾಗುವುದಿಲ್ಲ ಹಾಗೂ ಬೇರೆ ಬೇರೆ ಧಾತುಗಳಿಂದ ಸಂಶ್ಲೇಷ ಸಂಶ್ಲೇಷಿಸಲು ಸಾಧ್ಯವಿಲ್ಲ ಅಂತಕ್ಕಂಥದ್ದು ಆಗಿರುತ್ತೆ. ಸೊ ಆಲ್ರೆಡಿ ಏನಂದರೆ ಓ ಅಂತಕ್ಕಂಥದ್ದನ್ನ ವಿಭಜನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಆಕ್ಸಿಜನ್ ಒಂದು ಏನಿರುತ್ತೋ ಇದನ್ನ ಅರ್ಧ ಅರ್ಧ ನಾವು ಡಿವೈಡ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಕೆಲವು ಧಾತುಗಳು ನೈಸರ್ಗಿಕವಾಗಿ ಲಭ್ಯವಿದ್ದರೆ ಇನ್ನೂ ಕೆಲವು ಧಾತುಗಳನ್ನು ಕೃತಕವಾಗಿ ಸೃಷ್ಟಿಸಲಾಗಿದೆ. ಸೊ ಇಲ್ಲಿ ಏನು ಕೇಳಬಹುದು ಅಂದರೆ ಸ್ನೇಹಿತರೆ, ಯಾವ ಹೇಳಿಕೆ ಸರಿ ಇಲ್ಲ ಅಥವಾ ಹೇಳಿಕೆಗಳು ಸರಿ ಇದ್ದಾವೆ ಅಂತ ಕೊಟ್ಬಿಟ್ಟು ಅದರ ಒಂದು ಲಕ್ಷಣವನ್ನು ಕೊಡ್ತಾರೆ. ಧಾತುಗಳು ಅತಿ ಸೂಕ್ಷ್ಮ ಕಣಗಳಿಂದ ಮಾಡಲ್ಪಟ್ಟಿರ್ತವೆ ಒಂದು ಆಪ್ಷನ್ ಕೊಡ್ಬೋದು. ಒಂದೇ ಲಕ್ಷಣ ಕಣಗಳಿಂದ ಕೂಡಿರ್ತವೆ ಅಥವಾ ಬೇರೆ ಬೇರೆ ಲಕ್ಷಣಗಳ ಲಕ್ಷಣದ ಕಣಗಳಿಂದ ಕೂಡಿರ್ತವೆ ಅಂತ ಕೊಡಬಹುದು. ಅಥವಾ ಇವು ನೈಸರ್ಗಿಕವಾಗಿ ಅಥವಾ ಕೃತಕವಾಗಿ ಸೃಷ್ಟಿಸಲು ಸಾಧ್ಯವಿಲ್ಲ, ಸೃಷ್ಟಿಸಬಹುದು, ಈ ರೀತಿಯೆಲ್ಲ ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಒಂದೇ ಲಕ್ ಲಕ್ಷಣದ ಕಣಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದು ಒಂದು ಪಾಯಿಂಟ್ ಆದರೆ ಇದನ್ನು ವಿಭಜಿಸಲು ಸಾಧ್ಯವಿಲ್ಲ ಅಂತಕ್ಕಂಥದ್ದು ಒಂದು ಪಾಯಿಂಟ್ ಆದರೆ, ನೈಸರ್ಗಿಕವಾಗಿ ಮತ್ತು ಧಾತುಗಳನ್ನ ಕೃತಕವಾಗಿಯೂ ಸಹ ಸೃಷ್ಟಿಸ ಸೃಷ್ಟಿಸಿ ಸೃಷ್ಟಿಯನ್ನು ಮಾಡಬಹುದು ಅಂತಕ್ಕಂಥದ್ದು ಒಂದು ಪಾಯಿಂಟು. ಇನ್ನು ನೈಸರ್ಗಿಕ ಧಾತು ಯಾವುದು ಅಂತ ಹೇಳಿದ್ರೆ ಚಿನ್ನ ಅಂತ ಹೇಳಿದೆ ನೋಡಿ, ಚಿನ್ನ ಎ ಯು ಅಂತ ಹೇಳ್ತೀವಿ.
ಆ್ಯಂಡ್ ಅದೇ ರೀತಿ ಈಗ ಓ ಆಕ್ಸಿಜನ್ನು, ಹೈಡ್ರೋಜನ್ ಅಂತಕ್ಕಂಥ ಏನಿದೆ ಇದೆಲ್ಲ ನೈಸರ್ಗಿಕವಾಗಿ ಬರ್ತಕ್ಕಂಥ ಧಾತುಗಳು. ಸೊ ಕೃತಕ ಧಾತು ಅಂತ ಹೇಳಿದ್ರೆ ಪ್ಲುಟೋನಿಯಂ ಅಂತಕ್ಕಂಥದ್ದು ಒಂದು ನೈಸರ್ಗಿಕ ಅಲ್ಲ, ಕೃತಕ ಧಾತುನಲ್ಲಿ ಬರ್ತಕ್ಕಂಥದ್ದಾಗುತ್ತೆ. ಸೊ ಎಕ್ಸಾಂಪಲ್ನ ಇದನ್ನ ಒಂದು ನೆನಪಲ್ಲಿ ಇಟ್ಕೊಂಡಿರಿ, ಹೈ ಎಂ ಇಂಪಾರ್ಟೆಂಟ್ ಅಂತ ಹಾಕೊಂಡು ಪ್ಲುಟೋನಿಯಂ ಬಂದು ಇದೊಂದು ಕೃತಕ ಧಾತು ಆಗಿರುತ್ತದೆ. ಆ್ಯಂಡ್ ನೆಕ್ಸ್ಟ್ ಧಾತುಗಳನ್ನು ಲೋಹಗಳು ಮತ್ತು ಅಲೋಹಗಳು ಮತ್ತು ಮೆಟಲಾಯ್ಡ್ ಅಂತ ಬರುತ್ತೆ. ಸೊ ಅದು ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು ಚಾ ಟಾಪಿಕಲ್ಲಿ ಬಂದಿರತಕ್ಕಂಥ ಲೋಹಗಳು ಮತ್ತು ಅಲೋಹಗಳೆಂದು ವಿಂಗಡಿಸಲಾಗಿದೆ. ಎರಡು ಬರುತ್ತೆ, ಲೋಹಗಳು ಮತ್ತು ಅಲೋಹಗಳು. ಓಕೆ, ಸೊ ಆ್ಯಂಡ್ ನೆಕ್ಸ್ಟ್ ಬಂದು ಸಂಯುಕ್ತಗಳು ಅಂದರೆ ಏನು? ಧಾತುಗಳು ನೋಡಿದ್ವಿ, ಸಂಯುಕ್ತಗಳಂದ್ರೇನು? ಸಂಯುಕ್ತ ಮೀನ್ಸ್ ನೋಡಿ, ಸಂಯುಕ್ತ ಅಂದರೆ ಎರಡು ಮೂರು ಇದನ್ನು ಸೇರ್ಕೊಂಡಿರ್ತಕ್ಕಂಥ ನಾವು ಸಂಯುಕ್ತ ಅಂತ ಕರಿತೀವಿ. ಅದು ಏನಾದರೂ ಆಗಿರಬಹುದು. ಇಲ್ಲಿ ಸೈನ್ಸ್ ಅಂತ ತಗೊಂಡಾಗ ಸೊ ಅಲ್ಲಿಗೆ ಸಂಬಂಧಪಟ್ಟ ಧಾತುಗಳ ಸಂಯುಕ್ತ ಆಗಿರುತ್ತೆ. ಅದೇ ಅಥವಾ ಈ ಒಂದು ಸಂಖ್ಯೆಗಳಲ್ಲೂ ಸಹ ಬರುತ್ತೆ. ಸಂಖ್ಯೆಗಳೇನಿರುತ್ತೋ ಸಂಯುಕ್ತ ವಸ್ತು ಸಂಯುಕ್ತ ಸಂಖ್ಯೆಗಳು ಅಂತ ಸಹ ಬರ್ತಾ ಹೋಗುತ್ತೆ. ಸಂಯುಕ್ತಗಳು ಅಂತ ಹೇಳಿದಾಗ it means ಅಲ್ಲಿ ಎರಡಕ್ಕಿಂತ ಹೆಚ್ಚು ಅದರಲ್ಲಿ ಇನ್ಕ್ಲೂಡ್ ಆಗಿರ್ತಕ್ಕಂಥದ್ದು ಅಂತ ಅರ್ಥ ಬರುತ್ತೆ. ಓಕೆ, ಸೊ ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಸಂಯೋಜನೆ ಹೊಂದಿದಾಗ ಸಂಯುಕ್ತ ವಸ್ತು ಉಂಟಾಗುತ್ತದೆ. ಸೊ ಇದು ವೆರಿ ಇಂಪಾರ್ಟೆಂಟು, ರಾಸಾಯನಿಕವಾಗಿ, ಭೌತಿಕವಾಗಿ ಅಲ್ಲ, ರಾಸಾಯನಿಕವಾಗಿ. ಸೊ ಭೌತಿಕವಾಗಿ ಅಂತಕ್ಕಂಥದ್ದು ಇದೆಯಲ್ವಾ, ಆ ಭೌತಿಕವಾಗಿ ಅಂತಕ್ಕಂಥದ್ದಕ್ಕೆ ಬೇರೆ ಅರ್ಥ ಬರುತ್ತೆ, ಅದು ನೆಕ್ಸ್ಟ್ ನಾನು ಹೇಳ್ತೀನಿ. ಈಗ ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಸಂಯೋಜನೆ ಹೊಂದಿದಾಗ ಉಂಟಾಗ್ತಕ್ಕಂಥದ್ದು ಈ ಒಂದು ಸಂಯುಕ್ತ ವಸ್ತು. ಫಾರ್ ಎಕ್ಸಾಂಪಲ್ ಅಂತ ಹೇಳಿದಾಗ ಕೊಟ್ಟಿದ್ದಾರೆ ನೋಡಿ, ಅಥವಾ ಓಕೆ, ಇದರಲ್ಲಿ ವಿಭಿನ್ನ ಧಾತುಗಳ ಪರಮಾಣುಗಳ ಸಮೂಹವಿರುತ್ತದೆ. ವಿಭಿನ್ನ ಧಾತುಗಳು ಅಂತ ಹೇಳಿದಾಗ ಏನಂದರೆ ಇಲ್ಲಿ ಕೊಟ್ಟಿದ್ದಾರೆ ಒಂದು ಹೆಚ್ಚಿದೆ, ಹೈಡ್ರೋಜನ್ನು, ಆಕ್ಸಿಜನ್ ಇದೆ, ಅಂದರೆ ವಿಭಿನ್ನ ಧಾತುಗಳು, ಇದೇ ಬೇರೆ ಧಾತು ಆಯಿತು, ಇದೇ ಬೇರೆ ಧಾತು ಆಯಿತು. ಧಾತುಗಳಲ್ಲಿ ಒಂದೇ ಇರುತ್ತೆ, ಬೇರೆ ಬೇರೆ ಪರಮಾಣುಗಳು ಇನ್ಕ್ಲೂಡ್ ಆಗಲ್ಲ. ಸೊ ಬಟ್ ಈ ಒಂದು ಸಂಯುಕ್ತ ವಸ್ತುವಿನಲ್ಲಿ ಏನಾಗುತ್ತೆ, ವಿಭಿನ್ನ ಧಾತುಗಳು ಸ ಪರಮಾಣುಗಳ ಸಮೂಹವನ್ನು ಒಳಗೊಂಡಿರ್ತಕ್ಕಂಥ H two S O four ಹೇಳ್ತೀವಿ, H two S O four sulphuric acid ಆಗಿರ್ಬೋದು, ಅಥವಾ ಈ ಒಂದು ಸೋಡಿಯಂ ಕ್ಲೋರೈಡ್ ಅಂತ ಹೇಳ್ತೀವಿ, N A C L. So ಇಲ್ಲೂ ಸಹ ಎರಡು ಬರುತ್ತೆ, ಸೋಡಿಯಂ ಕ್ಲೋರೈಡ್ ಅಂತಕ್ಕಂಥದ್ದು. ಸೊ ಈ ರೀತಿ ಹಲವಾರು ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಧಾತುಗಳು ಸೇರಿಕೊಂಡು ಆಗಿರ್ತಕ್ಕಂಥದ್ದು ರಾಸಾಯನಿಕವಾಗಿ ಸಂಯೋಜನೆ ಹೊಂದಿರಬೇಕು. ಸೊ ಅಂಥದ್ದನ್ನ ನಾವು ಸಂಯುಕ್ತಗಳು ಅಂತ ಕರಿತೀವಿ. ಇದರಲ್ಲಿ ಏನಾಗುತ್ತೆ, ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗಗೊಂಡು ಹೊಸ ಲಕ್ಷಣದ ವಸ್ತುವಾದಲ್ಲಿ ಅದಕ್ಕೆ ಸಂಯುಕ್ತ ವಸ್ತು ಎಂದು ಕರೆಯಲಾಗುತ್ತದೆ. ಎಸ್, ನಿರ್ದಿಷ್ಟ ಅನುಪಾತ ಏನಕ್ಕೆ ಈ ಪಾಯಿಂಟನ್ನು ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಸ್ನೇಹಿತರೆ ನೋಡಿ, ಇಲ್ಲಿ ಎಸ್ ಟು, ಸೊ ಇಲ್ಲಿ ನೀರಿಗೆ ಎರಡು ಹೈಡ್ರೋಜನ್ ಬರಬೇಕು, ಒಂದೇ ಆಕ್ಸಿಜನ್ ಬರಬೇಕು. ಈಗ ಹೆಚ್ ತ್ರೀ ಓ ಅಂತ ಬಂದರೆ ಅದು ನೀರಂತ ಅನ್ಸ್ಕೊಳ್ಳಲ್ಲ, ಹೌದಲ್ವಾ? ಸೊ ಹಾಗಾಗಿ ನಿರ್ದಿಷ್ಟ ಅನುಪಾತನೂ ಇರಬೇಕು, ಅಲ್ಲಿ ಎರಡಕ್ಕಿಂತ ಹೆಚ್ಚು ಒಂದು ಸಂಯುಕ್ತ ಧಾತುಗಳು ಇನ್ಕ್ಲೂಡ್ ಆಗಿರುತ್ತೆ. ನಾವು ಹೇಳಿದ ತಕ್ಷಣ ಎರಡು ಅಥವಾ ಹೆಚ್ಚು ಧಾತುಗಳು ಅಂದ ತಕ್ಷಣ ಈಗ ಯಾವುದೋ ಒಂದು okay N three S H two S sulphuric S four ಈ ರೀತಿ ತೊಗೊಂಡ್ರೆ ಇದು ಯಾವುದೇ ಒಂದು ಸಂಯುಕ್ತ ವಸ್ತು ಅಂತ ಅನ್ಸ್ಕೊಳ್ಳೋದಿಲ್ಲ. ಅದಕ್ಕೆ ಆದಂಥ ಒಂದು ನಿರ್ದಿಷ್ಟವಾದಂಥ ಒಂದು ನಿರ್ದಿಷ್ಟ ಅನುಪಾತದಲ್ಲಿ ಕೆಲವೊಂದು ಧಾತುಗಳು ಮಿಕ್ಸಪ್ ಆಗುತ್ತೆ, ಎಲ್ಲ ಧಾತುಗಳು ಇನ್ಕ್ಲೂಡ್ ಅಲ್ಲ. ಸೊ ಅಲ್ಲಿ ಅದದ್ದೇ ಆದಂತಹ ಒಂದು ಧಾತುಗಳು ಸೇರ್ಕೊಳ್ತಾ ಹೋಗುತ್ತೆ. ಓಕೆ, ಸೊ ನೀರಿಗೆ ಎಚ್ ಟು ಓ ಅಂತ ಹೇಳಿದಾಗ ಇಲ್ಲಿ ಟೂ is to one ಅಂತಕ್ಕಂಥದ್ದು ಒಂದು ಅನುಪಾತ ರೇಷಿಯೋನಲ್ಲಿ ಹೇಳ್ತಾ ಹೋಗ್ತೀವಿ. ಆ್ಯಂಡ್ ಧಾತುಗಳು ಸಹ ಸ್ಪೆಸಿಫಿಕ್ ಆಗಿರುತ್ತೆ. ಧಾತುಗಳು ಯಾವುದ್ಯಾವುದೋ ಬೇಕು ಯಾವುದ್ಯಾವುದೋ ಹಾಕ್ಕೊಳ್ತಕ್ಕಂಥದ್ದು ಅಲ್ಲ, ಅದಕ್ಕೆ ಆದಂಥ ಕೆಲವೊಂದು ಸ್ಪೆಸಿಫಿಕ್ ಆದ ಒಂದು ಧಾತುಗಳನ್ನ ನಾವು ಮೆನ್ಷನ್ ಮಾಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ಗ್ಲೂಕೋಸ್ ಆಗಿರ್ಬೋದು, ಅಥವಾ ಈಗ ಮೀಥೇನ್ ಹೀಥೇನ್ ಅಂತ ಹೇಳ್ತೀವಿ. ಸೊ ಅಲ್ಲಿ ಯಾವುದ್ಯಾವುದೋ ನಂಬರ್ಗಳನ್ನ ಕೊಡೋದಕ್ಕಾಗಲ್ಲ ಅಥವಾ ಯಾವುದ್ಯಾವುದೋ ಒಂದು ಧಾತುಗಳನ್ನ ಸೇರಿಸೋದಕ್ಕಾಗಲ್ಲ, ಸಿ ಎಚ್ ಏನಿದೋ ಅದನ್ನೇ ಹಾಕ್ಕೊಳ್ಬೇಕು, ಹೌದಲ್ವಾ? ಸೊ ಈ ರೀತಿ ನಾವು ನೋಡ್ತಾ ಇರೋದನ್ನು ಸಂಯುಕ್ತ ವಸ್ತು ಅಂತ ಕರಿತೀವಿ. ಸೊ ಹೈಡ್ರೋಜನ್ ಮತ್ತು oxygen two is to one ಅನುಪಾತ. ಸೊ ಇದು ಕೇಳ್ತಾರೆ, ಎರಡು is to ಒಂದು ಯಾವ ಅನುಪಾತದಲ್ಲಿ ಸೇರಿಕೊಂಡು ಸಂಯೋಗಗೊಂಡಿದೆ ಅಂತಕ್ಕಂಥದ್ದು ಸಹ ಕೇಳ್ತಾರೆ. ಅದನ್ನು ನಾವು ನೀರು ಅಂತ ಕರಿತೀವಿ. So H two O two is to one ಅದನ್ನು ನೋಡ್ಕೊಳ್ತಾ ಹೋಗಿ. ಹೇಸ್ ಸಂಯುಕ್ತಗಳನ್ನು ಸೂಚಿಸಲು ಅಣುಸೂತ್ರವನ್ನು ಉಪಯೋಗಿಸ್ತಾರೆ. ಅಣುಸೂತ್ರ ಮೀನ್ಸ್ ಇದೇನೆ ಅಣುಸೂತ್ರ, ಎಚ್ ಟು ಅಂತ ಏನಿದೆಯೋ ನೀರಿನ ಅಣುಸೂತ್ರ, ಇದನ್ನು ನಾವು ಎಚ್ ಟು ಅಂತ ಹೇಳ್ತೀವಿ. So carbon dioxide C O two ನೋಡಿ, ಇದು ಸಿ ಅಂತಕ್ಕಂಥದ್ದು ಕಾರ್ಬನ್, ಕಾರ್ಬನ್ ಒಂದು ಧಾತು ಆ್ಯಂಡ್ ಓ ಆಕ್ಸಿಜನ್ ಒಂದು ಧಾತಾಗಿರುತ್ತೆ ಧಾತು ಆಗಿರುತ್ತೆ. ಸೊ ಇಲ್ಲಿ ಒನ್ is to ಟೂನಲ್ಲಿ ಕಾರ್ಬನ್ ಡೈಆಕ್ಸೈಡ್, ಹೌದಲ್ವಾ? ಸೊ ಸಿ ಒ ಟು ಅಂತಕ್ಕಂಥದ್ದು ಅಣುಸೂತ್ರ ಆಗಿರುತ್ತೆ, ಕಾರ್ಬನ್ ಡೈಆಕ್ಸ್ ಡೈಆಕ್ಸೈಡ್ನ ಒಂದು ಅಣುಸೂತ್ರ. ಹೇಸ್ ಅಣುವಿನಲ್ಲಿರುವ ಪರಮಾಣುಗಳ ಸಂಖ್ಯೆಗಳನ್ನು ರಾಸಾಯನಿಕ ಸಂಕೇತದ ಮೂಲಕ ಸೂಚಿಸುವುದನ್ನು ಅಣುಸೂತ್ರ ಎಂದು ಕರೆಯಲಾಗುತ್ತದೆ. ರಾಸಾಯನಿಕ ಸಂಕೇತ ಅದೇ ಹೇಳಿದಲ್ಲ ಸಿ ಒ ಟು. ಈಗ ಕಾರ್ಬನ್ ಆಕ್ಸಿಜನ್ ಅನ್ನೋದ್ರ ಬದಲು ಕಾರ್ಬನ್ ಡೈಆಕ್ಸೈಡ್ನ ಸಿ ಒ ಟು ಅಂತ ಮೆನ್ಷನ್ ಮಾಡ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟ್ ಸ್ನೇಹಿತರೆ, ಅಣುಸೂತ್ರವು ಸಂಯುಕ್ತ ವಸ್ತು ಯಾವ ಧಾತುಗಳಿಂದ ಕೂಡಿದೆ ಎಂಬುದನ್ನು ತಿಳಿಸುವುದರ ಜೊತೆಗೆ ಪರಮಾಣುಗಳ ಸಂಖ್ಯೆಯನ್ನು ಸೂಚಿಸುತ್ತದೆ, ಹೌದಲ್ವಾ? ಸೊ ನೋಡಿ, ಈಗ ಧಾತುಗಳಿಂದ ಯಾವ ಧಾತುಗಳಿಂದ ಕೂಡಿದೆ? So for example C O two ನಾವು ತೊಗೊಳ್ತೀವಿ ಅಂತ ಹೇಳಿದ್ರೆ ಧಾತುಗಳಿಂದ ಕೂಡಿದೆ. ಯಾವ್ಯಾವ ಧಾತು? ಇದು ಕಾರ್ಬನ್ನು, ಇದು ಆಕ್ಸಿಜನ್, ಹೌದಾ? ಆಕ್ಸಿಜನು ಕಾರ್ಬನ್ನು. ಆ್ಯಂಡ್ ತಿಳಿಸುವುದರ ಜೊತೆಗೆ ಪರಮಾಣು ಸಂಖ್ಯೆಯನ್ನು ಸೂಚಿಸಿದ ಪರಮಾಣು ಸಂಖ್ಯೆನೇ ಸಿ ಅಂತಕ್ಕಂಥ ಎಷ್ಟಿದೆ? ಒಂದಿದೆ. ಓ ಅಂತಕ್ಕಂಥದ್ದು ಎಷ್ಟಿದೆ? ಎರಡಿದೆ. ಇದು ಪರಮಾಣು ಸಂಖ್ಯೆ. ಸೊ ಇಲ್ಲಿ ಯಾವ ಧಾತುಗಳಿಂದ ಕೂಡಿದೆ ಅನ್ನೋದ್ರ ಜೊತೆಗೆ ಎಷ್ಟು ಪರಮಾಣು ಸಂಖ್ಯೆಯನ್ನು ಕೂಡಿದೆ ಅಂತಕ್ಕಂಥದ್ದು ಸಹ ಈ ಒಂದು ಅಣುಸೂತ್ರ ತಿಳಿಸ್ಕೊಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮೇನ್ ಅಂದರೆ ಸಂಯುಕ್ತ ವಸ್ತು ಅದರ ಮೂಲ ಘಟಕ ವಸ್ತುಗಳ ಲಕ್ಷಣಗಳನ್ನು ಹೊಂದಿರುವುದಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಾರೆ ಅಂದರೆ ನೋಡಿ ಇಲ್ಲಿ ಸ್ನೇಹಿತರೆ, ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ಲು, ದಿನನಿತ್ಯ ನಾವು ಬಳಸುವಂಥ ಸೋಡಿಯಂ ಕ್ಲೋರೈಡ್ ಏನಿದೆಯೋ, sodium chloride N A C L ಅಂತ ಹೇಳ್ತೀವಿ, ಅನ್ನು ತೆಗೆದುಕೊಂಡಾಗ ಇದು ಸೋಡಿಯಂ ಮತ್ತು ಕ್ಲೋರಿನ್ನಿಂದ ಉಂಟಾದಂಥ ಒಂದು ಸಂಯುಕ್ತವಾಗಿದೆ, ಹೌದಲ್ವಾ? ಇದು ಸೋಡಿಯಂ ಎನ್ ಎ ಅಂತಕ್ಕಂಥದ್ದು ಸೋಡಿಯಂ ಬರುತ್ತೆ, ಸಿ ಎಲ್ ಅಂತಕ್ಕಂಥದ್ದು ಕ್ಲೋರಿನ್, ಕ್ಲೋರೈಡ್ ಅಥವಾ ಕ್ಲೋರೈಡ್. ಓಕೆ, ಸೊ ಕ್ಲೋರೈಡು ಇಲ್ಲೇನಾಗುತ್ತೆ, ಸೋಡಿಯಂ ಮತ್ತು ಕ್ಲೋರಿನ್ನಿಂದ ಉಂಟಾದಂಥ ಸಂಯುಕ್ತವಾಗಿದೆ. ಸೋಡಿಯಂ ಮತ್ತು ಕ್ಲೋರಿನ್ ಎರಡೂ ವಿಷಯುಕ್ತವಾದರೂ ಅವುಗಳ ಸಂಯೋಗದಿಂದ ಉಂಟಾದಂಥ ಒಂದು ಉಪ್ಪು ವಿಷಯುಕ್ತವಾಗಿರುವುದಿಲ್ಲ.
ಸೊ ಹಾಗಾಗಿ ಏನಂತ ಹೇಳಿದ್ರೆ ಸಂಯುಕ್ತ ವಸ್ತು ಅದರ ಮೂಲ ಘಟಕ ವಸ್ತುಗಳ ಲಕ್ಷಣಗಳನ್ನು ಹೊಂದಿರುವುದಿಲ್ಲ. ಸೊ ಇಲ್ಲೇ ನೋಡಿದ್ವಿ ಅಲ್ವಾ, ಸೊ ಸೋಡಿಯಂ ಅಂತಕ್ಕಂಥ ಒಂದು ವಿಷಕಾರಿ, ಕ್ಲೋರೈ ಕ್ಲೋರಿ ಕ್ಲೋರಿನ್ ಅಂತಕ್ಕಂಥ ಒಂದು ವಿಷಕಾರಿ. ಬಟ್ ಅವೆರಡು ಸೇರ್ಕೊಂಡಾಗ ಒಂದು ಉಪ್ಪು ಫಾರ್ಮೇಷನ್ ಆಗುತ್ತೆ. ಉಪ್ಪು ನಾವು ಡೈಲಿ ಪ್ರತಿನಿತ್ಯ ಸೇವನೆಯನ್ನು ಮಾಡ್ತಾನೆ ಇದ್ದೀವಿ. ಸೊ ಅದು ನಮಗೆ ವಿಷನಾ ಅಲ್ಲ. ಸೊ ಹಾಗಾಗಿ ಅದರ ಒಂದು ಬೇಸಿಕ್ ಮೂಲ ಘಟಕ ಅಥವಾ ಒಂದು ಧಾತುದ ಒಂದು ಲಕ್ಷಣ ಏನಿರುತ್ತೋ ಅದೇ ಲಕ್ಷಣವನ್ನು ಸಂಯುಕ್ತ, it means ಅದು ಮಿಂಗಲ್ ಆದಾಗ ಅದರ ಒಂದು ಲಕ್ಷಣ ಅದಕ್ಕೆ ಬರುವುದಿಲ್ಲ ಅಂತಕ್ಕಂಥದ್ದು main reason. Okay, so and ಸಕ್ಕರೆಯು carbon, hydrogen ಮತ್ತು ಆಕ್ಸಿಜನ್ನಿಂದ ಆಗಿರ್ತಕ್ಕಂಥ ಗ್ಲೂಕೋಸ್ ಅಂತ ಹೇಳ್ತೀವಿ. ಈ ಒಂದು ಗ್ಲೂಕೋಸ್ ಅಂತಕ್ಕಂಥದ್ದು ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸ್ ಆಲ್ಮೋಸ್ಟ್ ಸಕ್ಕರೆ ಅಂತಕ್ಕಂಥದ್ದು ಕಾರ್ಬೋಹೈಡ್ರೇಟ್ಸಲ್ಲಿ ಬರುತ್ತೆ. ಸೊ ಅದು ಕಾರ್ಬೋಹೈಡ್ರೇಟ್ಸು ಕಾರ್ಬನು, ಹೈಡ್ರೋಜನ್ ಮತ್ತು ಆಕ್ಸಿಜನಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಆದರೆ ಸಕ್ಕರೆಯಲ್ಲಿ ಇವುಗಳ ಯಾವ ಲಕ್ಷಣಗಳು ಸಹ ಕಂಡುಬರುವುದಿಲ್ಲ. ಮತ್ತು ಇನ್ನೊಂದೇನೆಂದರೆ ಸಂಯುಕ್ತಗಳ ಘಟಕವನ್ನು ಸುಲಭವಾಗಿ ವಿಭಜಿಸಲು ವಿಭಜಿಸಲು ಸಹ ಸಾಧ್ಯವಾಗುವುದಿಲ್ವಂತೆ. ಅಂದರೆ ಏನೀಗ ಎನ್ ಎಸ್ ಸಿ ಎಲ್ ಅಂತ ತೊಗೊಂಡ್ವಿ, ಸೋಡಿಯಂ ಮತ್ತು ಕ್ಲೋರೈಡು. ಈ ಸೋಡಿಯಂ ಸಪ್ರೇಟು, ಕ್ಲೋರೈಡ್ ಉಪ್ಪು ಅಂತಕ್ಕಂಥದ್ದು ಹೌದಲ್ವಾ. ಸೊ ಉಪ್ಪಲ್ಲಿ ನಾವು ಸೋಡಿಯಂನ ಸಪ್ರೇಟಾಗಿ ಕ್ಲೋರೈಡ್ನ ಸಪ್ರೇಟಾಗಿ ನಾವು ತೊಗೊಳೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಸೊ ಮೂಲಧಾತು ಏನಿರುತ್ತೋ ಅದು ಮಿಕ್ಸಪ್ ಏನಾಗಿರುತ್ತೋ ಮಿಕ್ಸ್ ಆಗೇ ಇರುತ್ತೆ. ಸೊ ನಾವು ಸಪ್ರೇಟ್ ಸಪ್ರೇಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಒಂದು ಸಂಯುಕ್ತಗಳನ್ನು ಯಾಕೆ ಈ ಒಂದು ನಾವು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ಮಿಶ್ರಣಕ್ಕೂ ಸಂಯುಕ್ತಕ್ಕೂ ಹಜಗಜಾಂತರ ವ್ಯತ್ಯಾಸಗಳು ಕಂಡುಬರುತ್ತೆ, ಡಿಫ್ರೆನ್ಸಸ್ ಕಂಡುಬರುತ್ತೆ. ಸೊ ಹಾಗಾಗಿ ಈ ಒಂದು ಪಾಯಿಂಟ್ಗಳು. ಸೊ ಮಿಶ್ರಣ ನೋಡ್ತಾ ಹೋದರೆ ನಿಮಗೆ ಸಂಯುಕ್ತ ಏನು ಅಂತ ಅರ್ಥ ಆಗ್ತಾ ಹೋಗುತ್ತೆ. ನೋಡಿ, ಮಿಶ್ರಣಗಳು ಅಂತ ಹೇಳಿದಾಗ ಸ್ನೇಹಿತರೆ, ನಮ್ಮ ದಿನನಿತ್ಯದ ಜೀವನದಲ್ಲಿ ಹಲವು ಮಿಶ್ರಣಗಳನ್ನು ಕಾಣುತ್ತೇವೆ. ಮಿಶ್ರಣಗಳು ಎರಡು ಅಥವಾ ಹೆಚ್ಚು ವಸ್ತುಗಳಿಂದ ಕೂಡಿದಂತಹ ಒಂದು ವಸ್ತುಗಳಾಗಿವೆ. ಸೊ ಇಲ್ಲಿ ನಾವು ಭೌತಿಕ ಅಂತ ಯೂಸ್ ಮಾಡಬಹುದು. ಭೌತಿಕ ಮೀನ್ಸ್ ನಾವು ಕಣ್ಣಾರೆ ಕೈಯಾರೆ ಮಾಡ್ತಕ್ಕಂಥದ್ದು. ಎರಡು ಅಥವಾ ಹೆಚ್ಚು ವಸ್ತುಗಳಿಂದ ಕೂಡಿದಂಥ ವಸ್ತುಗಳನ್ನ ನಾವೇನಂತ ಕರಿತೀವಿ? ಮಿಶ್ರಣಗಳು. ಸಂಯುಕ್ತಗಳು ಬೇರೆ, ಮಿಶ್ರಣಗಳ ಬೇರೆ, ಅರ್ಥ ಮಾಡ್ಕೊಳ್ತಾ ಹೋಗಿ. ಎರಡು ಅಥವಾ ಹೆಚ್ಚು ವಸ್ತುಗಳು ಯಾವುದೇ ಅನುಪಾತದಲ್ಲಿ ಸೇರಿಸಲ್ಪಟ್ಟಾಗ ಅವು ರಾಸಾಯನಿಕ ಬದಲಾವಣೆಯಾಗದೆ ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿದ್ದಲ್ಲಿ ಆ ವಸ್ತುವನ್ನು ಮಿಶ್ರಣ ಎಂದು ಕರೆಯುತ್ತೇವೆ. ಸೊ ಸಂಯುಕ್ತ ಅಂತ ಹೇಳಿದಾಗ ನಾವು ಏನಂತ ಹೇಳಿದ್ವಿ, ಎಚ್ ಅಂತಕ್ಕಂಥದ್ದು ಹೈಡ್ರೋಜನ್ ಬರುತ್ತೆ, ಓ ಅಂತಕ್ಕಂಥದ್ದು ಆಕ್ಸಿಜನ್ ಬರುತ್ತೆ, ಸೇರಿಸಿದಾಗ ಎಚ್ ಟು ಒ. ಹೈಡ್ರೋಜನೇ ಬೇರೆ ಐತೆ, ಆಕ್ಸಿಜನೇ ಬೇರೆ ಐತೆ. ಸೊ ಹೈಡ್ರೋಜನ್ ಗೊತ್ತಿರಬಹುದು ನಿಮಗೆ, ಈ ಒಂದು ಗಾಳಿಯಲ್ಲಿ ತುಂಬತಕ್ಕಂಥದ್ದಾಗಿರುತ್ತೆ. ಆಕ್ಸಿಜನ್ ನಾವು ದಿನನಿತ್ಯ ಉಸಿರಾಡೋಕ್ಕೆ ತಗೊಳ್ತೀವಿ. ಬಟ್ ಎಚ್ ಟು ಒ ನೀರು ಅಂತಕ್ಕಂಥದ್ದು, ಸೊ ಇದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ. ಎಚ್ ಟು ಒಂದು ದ್ರವ ರೂಪದ ಒಂದಿದು, ಹೌದಲ್ವಾ? ಸೊ ಆದರೆ ಈ ಒಂದು ಮಿಶ್ರಣ ಅಂತಕ್ಕಂಥದ್ರಲ್ಲಿ ಏನಾಗುತ್ತೆ, ಯಾವುದೇ ಒಂದು ರಾಸಾಯನಿಕ ಬದಲಾವಣೆ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್ ನೋಡಿ, ಮರಳು ಮತ್ತು ಜೇಡಿಮಣ್ಣು ಹಲವು ಬಗೆಯ ಲವಣಗಳು, ಸಸ್ಯ ಪ್ರಾಣಿಗಳ ಅವಶೇಷಗಳ ಮಿಶ್ರಣವಾಗಿದೆ. ಮಣ್ಣಿಗೆ ಇರ್ತಕ್ಕಂಥದ್ದು ಇದು, ಮಣ್ಣೊಳಗಡೆ ಬರ್ತಕ್ಕಂಥದ್ದು ಮರಳಿರುತ್ತೆ, ಜೇಡಿ ಮಣ್ಣಿರುತ್ತೆ, ಹಲವು ಬಗೆಯ ಲವಣಗಳಿರುತ್ತೆ, ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳ ಮಿಶ್ರಣ ಆಗಿರುತ್ತೆ. ಆದರೆ ಅದನ್ನು ನಾವು ಯಾವುದೇ ಒಂದು ಸಂಯುಕ್ತ ರೀತಿ ಅದು ಮಿಕ್ಸ್ ಆಗಿರೋದಿಲ್ಲ. If for example ಮರಳು ತೊಗೊಳ್ತೀವಿ ಅಂದರೆ ನೀರಿಗೆ ಹಾಕ್ಬಿಟ್ಟು ನೀವು ಚೆನ್ನಾಗಿ ಇದು ಮಾಡಿದ್ರೆ ಮರ ಮಣ್ಣೆಲ್ಲ ಕೊಚ್ಕೊ ಹೋಗುತ್ತೆ, ಮರಳು ಮಾತ್ರ ಉಳ್ಕೊಳ್ಳುತ್ತೆ, ಲಾಸ್ಟಲ್ಲಿ ತೊಗೊಳ್ಬಹುದು, ಉಳ್ಕೊಳ್ಳುತ್ತೆ, ಹೌದಲ್ವಾ? ಸೊ ಬಗೆಯ ಲವಣಗಳು ಸಹ ಅದೇ ರೀತಿ ಕೆಲವೊಂದು ಟೆಸ್ಟ್ಗಳಿಂದ ಮಾಡ್ತಾ ಹೋಗ್ತಾರೆ. ಅವಶೇಷಗಳು ಸಹ ಅಷ್ಟೇ ಮಿಶ್ರಣವಾಗಿದೆ. ಫಾರ್ ಎಕ್ಸಾಂಪಲ್ ಅದನ್ನು ಕೈಯಿಂದನೇ ಹಾರಿಸ್ಕೊಳ್ತಕ್ಕಂಥದ್ದು ಸಹ ಇರುತ್ತೆ.
ಇನ್ನು ಹೇಳ್ಬೇಕಂತ ನಿಮಗೆ ಈಗ ಸಮುದ್ರದಲ್ಲಿ ಇರ್ತಕ್ಕಂಥ ನೀರು ನೋಡ್ತೀವಿ, ಹೌದಾ? ಉಪ್ಪು ನೀರು ಅಂತ ಹೇಳ್ತೀವಿ. ಉಪ್ಪು ನೀರು, ಅದರಲ್ಲಿ ಉಪ್ಪು ಮತ್ತು ನೀರು ಮಿಶ್ರಣ ಆಗಿರುತ್ತೆ. ಸೊ ಅಲ್ಲಿ ಏನಾಗುತ್ತೆ, ಉಪ್ಪು ಮತ್ತು ನೀರಿನಲ್ಲಿ ಉಪ್ಪನ್ನು ಸಪ್ರೇಟ್ ಮಾಡ್ತಾರೆ, ನೀರನ್ನೇ ಸಪ್ರೇಟ್ ಮಾಡ್ತಾರೆ. ಸೊ ಇದು ಮಿಶ್ರಣ. ಸಕ್ಕರೆ ನೀರಾಗಿರ್ಬೋದು, ಉಪ್ಪು ನೀರಾಗಿರ್ಬೋದು, ಅಥವಾ ಈಗ ಮರಳು ಮತ್ತು ಮಣ್ಣನ್ನು ಮಿಕ್ಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಮರಳು ಮತ್ತು ನೀರನ್ನು ನೀ ಮಿಕ್ಸ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಮಿಕ್ಸ್ ಮಾಡಿಬಿಟ್ಟು ಅದೇನಾಗುತ್ತೆ, ಅದರ ಒಂದು ಗುಣವನ್ನು ಚೇಂಜ್ ಆಗೋದಿಲ್ಲ. ಮತ್ತೆ ಅದನ್ನು ಮರಳು ಸಪ್ರೇಟು, ನೀರು ಸಪ್ರೇಟು, ಮಣ್ಣು ಸಪ್ರೇಟ್ ನಾವು ಮಾಡಬಹುದು. ಸೊ ಇಂಥದ್ದು ನಾವೇನಂತೀವಿ, ಮಿಶ್ರಣ ಅಂತ ಕರಿತೀವಿ. ಸೊ ಮಿಕ್ಸ್ ಆದಾಗ ಏನಾಗುತ್ತೆ, ಅಲ್ಲಿ ತಮ್ಮ ಒಂದು ಮೂಲ ಲಕ್ಷಣಗಳನ್ನು ಹಾಗೆ ಉಳಿಸ್ಕೊಂಡಿರುತ್ತೆ. ಸೊ ಅಲ್ಲಿ ಯಾವುದೇ ಒಂದು ಚೇಂಜಸ್ ಆಗೋದಿಲ್ಲ. ಸೊ ಅಂತಹ ವಸ್ತುಗಳನ್ನು ಮಿಶ್ರಣ ಎಂದು ಕರೆಯುತ್ತೇವೆ. ಅರ್ಥ ಆಯ್ತಾ ಸ್ನೇಹಿತರೆ? ಸೊ ಮಿಶ್ರಣಕ್ಕೂ ಸಂಯುಕ್ತಕ್ಕೂ ಇರ್ತಕ್ಕಂಥ ಒಂದು ಡಿಫ್ರೆನ್ಸು. ಸೊ ನೆಕ್ಸ್ಟ್ ನಾನು ಇನ್ನೂ ಹೇಳ್ತೀನಿ, ನೋಡ್ ನೋಡ್ತಾ ಹೋಗಿ. ಸೊ ಧಾತುವಿನಲ್ಲಿ ಒಂದೇ ರೀತಿಯ ಡ್ಯಾಶ್ಗಳ ಸಮೂಹವಿರುತ್ತದೆ. ಸೊ ಧಾತುವಿನಲ್ಲಿ ಇರ್ತಕ್ಕಂಥದ್ದೇನು, ಒಂದೇ ರೀತಿಯ ಕಣಗಳ ಅಥವಾ ಲಕ್ಷಣಗಳ ಸಮೂಹವಿರುತ್ತದೆ. ಸಂಯುಕ್ತ ವಸ್ತುವಿನಲ್ಲಿ ವಿಭಿನ್ನ ರೀತಿಯ ಯಾವುದರ ಒಂದು ಪರಮಾಣುಗಳ ಸಮೂಹವಿರುತ್ತದೆ. ಸೊ ಸಂಯುಕ್ತ ಅಂತ ಹೇಳಿದಾಗಲೇ ಧಾತುಗಳ, ಹೌದಲ್ವಾ? ಸೊ ವಿಭಿನ್ನ ಧಾತು ಧಾತು ಪರಮಾಣುಗಳ ಸಮೂಹವಿರುತ್ತದೆ. ಸಂಯುಕ್ತ ಅಂತ ಹೇಳಿದಾಗ ಬೇರೆ ಬೇರೆ ಧಾತುಗಳಲ್ಲಿ ಬಂದು ಸೇರ್ಕೊಂಡಿರ್ತಕ್ಕಂಥದ್ದು. ಸಂಯುಕ್ತ ವಸ್ತು ಅಂದರೆ ಏನು? ಸೊ ನಾವು ಆಲ್ರೆಡಿ ನೋಡಿದಾಗ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಸಂಯೋಜನೆಗೊಂಡು ಅದೊಂದು ಸಂಯುಕ್ತ ವಸ್ತು ಉಂಟಾಗ್ತಕ್ಕಂಥದ್ದು, ಹೌದಾ? ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ, ನಾನು ಆಲ್ರೆಡಿ ಹೇಳಿದ್ದೆ, ಆ ಒಂದು ಪಾಯಿಂಟನ್ನು ಸಹ ಮೆನ್ಷನ್ ಮಾಡಿ ಹೇಳಿದ್ದೀನಿ ನಿಮಗೆ. ರಾಸಾಯನಿಕವಾಗಿ ಸಂಯೋಜನೆ ಹೊಂದಿರತಕ್ಕಂಥ ಒಂದು ಧಾತುಗಳು ಅಥವಾ ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗಗೊಂಡು ಹೊಸ ಲಕ್ಷಣದ ವಸ್ತುವಾದಲ್ಲಿ ಅದಕ್ಕೆ ನಾವು ಸಂಯುಕ್ತ ವಸ್ತು ಎಂದು ಕರೆಯುತ್ತೇವೆ. ಆ್ಯಂಡ್ ನೆಕ್ಸ್ಟ್ ಮಿಶ್ರಣ ಅಂದ್ರೇನು? ಸೊ ಮಿಶ್ರಣ ಅಷ್ಟೇ, ಎರಡು ಅಥವಾ ಎರಡಕ್ಕಿಂತ ವ ಹೆಚ್ಚು ವಸ್ತುಗಳು ಯಾವುದೇ ಅನುಪಾತದಲ್ಲಿ ಸೇರಿಸಲ್ಪಟ್ಟಾಗ ಅವು ರಾಸಾಯನಿಕ ಬದಲಾವಣೆಯಾಗದೆ ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿದ್ದಲ್ಲಿ ಅಥವಾ ತಮ್ಮ ಮೂಲ ಲಕ್ಷಣ ಕಳೆದುಕೊಳ್ಳದಿದ್ದರೆ ಅಂತಹ ವಸ್ತುವನ್ನು ನಾವು ಮಿಶ್ರಣ ಎಂದು ಕರೆಯುತ್ತೇವೆ, ಹೌದಾ? ಎಸ್, ಇವುಗಳಿಗೆ ಪ್ರತಿಯೊಂದಕ್ಕೂ ಐದು ಉದಾಹರಣೆನ ಕೊಡಿ ಅಂತ ಕೇಳಿದ್ದಾರೆ ಸ್ನೇಹಿತರೆ. ಸೊ ಧಾತು ಅಂತ ಹೇಳಿದಾಗ ಈಗ ಆಲ್ರೆಡಿ ನಾವು ನೋಡಿದ್ವಿ, ಯಾವ್ದಾವ್ದು ಬಂತು, ಹೈಡ್ರೋಜನ್ ಬಂತು, ಆಕ್ಸಿಜನ್ ಬಂತು, ಕಾರ್ಬನ್ ಬಂತು, ಆ್ಯಂಡ್ ಎನ್ ಎ ಸೋಡಿಯಂ ಬಂತು, ಸಿ ಎಲ್ ಕ್ಲೋರಿನ್ ಬಂತು. ಆ್ಯಂಡ್ ನೆಕ್ಸ್ಟ್ ಸಂಯುಕ್ತ ಅಂತ ತೊಗೊಂಡಾಗ ಹೆಚ್ ಟು ಒ ನೋಡಿದ್ವಿ, ಆ್ಯಂಡ್ ಎಸ್ ಒ ನೆಕ್ಸ್ಟ್ ಸಂಯುಕ್ತ ಬಂದು ಸಿ ಒ ಟು ಕಾರ್ಬನ್ ನೋಡಿದ್ವಿ, ಕಾರ್ಬನ್ ಡೈಆಕ್ಸೈಡು, ಕಾರ್ಬನ್ ಮಾನಾಕ್ಸೈಡ್ ಬರುತ್ತೆ, ಸಿ ಒ ಕಾರ್ಬನ್ ಮಾನಾಕ್ಸೈಡ್ ಬರುತ್ತೆ ಸಿ ಒಗೆ, and H two S O four ಬರುತ್ತೆ, N A C H three ಬ ಬರುತ್ತೆ. ಇದೆಲ್ಲ ಸಂಯುಕ್ತಕ್ಕೆ ಬರ್ತಕ್ಕಂಥ. ಮಿಶ್ರಣ ಅಂತ ಹೇಳಿದಾಗ ಸೊ ಮರಳು ಮಣ್ಣನ್ನು ಮಿಕ್ಸ್ ಮಾಡ್ತಕ್ಕಂಥದ್ದು, ಮರಳು ಮರಳು ಮತ್ತು ನೀರನ್ನು ಮಿಕ್ಸ್ ಮಾಡ್ತಕ್ಕಂಥದ್ದು, ಉಪ್ಪು ಮತ್ತು ನೀರನ್ನು ಮಿಕ್ಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ದಿನನಿತ್ಯ ಏನು ನಾವು ಯೂಸ್ ಮಾಡ್ತಾ ಹೋಗ್ತೀವಿ ವಸ್ತುಗಳನ್ನ ಅದನ್ನು ಮಿಕ್ಸ್ ಮಾಡ್ತಕ್ಕಂಥದ್ದು, ಅದನ್ನು ಮಿಶ್ರಣ ಅಂತ ಕರಿತೀವಿ. It means ವಸ್ತುಗಳನ್ನು ಮಿಶ್ರಣ ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಎಸ್, ಧಾತು ಸಂಯುಕ್ತ ಮತ್ತು ಮಿಶ್ರಣಗಳು ಘನ, ದ್ರವ ಅಥವಾ ಅನಿಲಗಳಾಗಿರಬಹುದು. ಸೊ ವೆರಿ ಇಂಪಾರ್ಟೆಂಟ್ ಏನಂತಂದರೆ ಇಲ್ಲಿ ಮುಂದೆ ನೆಕ್ಸ್ಟ್ ಬರುತ್ತೆ ಲೋಹ ಅಲೋಹಗಳಲ್ಲಿ ಬರುತ್ತೆ. ಸೊ ಅದರಲ್ಲಿ ಘನ ಯಾವುದು, ದ್ರವ ಯಾವುದು, ಅನಿಲಗಳಲ್ಲಿ ಬರ್ತಕ್ಕಂಥದ್ದು ಯಾವ್ಯಾವುದು, ಏನು ಎತ್ತ ಅಂತ ತೋರಿಸ್ತಾ ಹೋಗ್ತಾರೆ. ಈಗ ಧಾತುನಲ್ಲಿ ಘನ ಅಂತಕ್ಕಂಥದ್ದು ಕಬ್ಬಿಣ, ಎಫ್ ಇ ಅಂತ ಹೇಳ್ತೀವಿ, ಕಬ್ಬಿಣ. ಸಕ್ಕರೆ ಬರುತ್ತೆ. ಸಕ್ಕರೆ ಅಂತಕ್ಕಂಥದ್ದು ನಾವು ಆಲ್ರೆಡಿ ಹೇಳ್ದಾಗೆ ಅದರಲ್ಲಿ ಏನೇನು ಸೇರ್ಕೊಳ್ಳುತ್ತೆ ಇಲ್ಲಿ, ಕಾರ್ಬನ್ ಇರುತ್ತೆ, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಸೇರ್ಕೊಂಡಿರುತ್ತೆ. ನೆಕ್ಸ್ಟು ಮಿಶ್ರಣ, ಎಸ್ ಮಣ್ಣು, ಮಣ್ಣಿನಲ್ಲಿ ಹಲವಾರು ರೀತಿಯ ಒಂದು ಇದೇ ಸೇರ್ಕೊಂಡಿರುತ್ತೆ ಬಿಡಿ. ನೆಕ್ಸ್ಟು ದ್ರವ ರೂಪದ ಧಾತು ಅಂತೇಳಿ ಅದು ಪಾದರಸ ಆಗಿರುತ್ತೆ. ಸಂಯುಕ್ತ ಬಂದು ನೀರಾಗಿರುತ್ತೆ. ನೀರಿನಲ್ಲಿ ನೀವು ಉಪ್ಪನ್ನು ಮಿಕ್ಸ್ ಮಾಡ್ಬೋದು, ಸಕ್ಕರೆನ ಮಿಕ್ಸ್ ಮಾಡಬಹುದು, ಅಥವಾ ಜೇಡಿ ಮಣ್ಣನ್ನು ಮಿಕ್ಸ್ ಮಾಡಬಹುದು. ಆ್ಯಂಡ್ ಮಿಶ್ರಣ ಅಂತ ಹೇಳಿದಾಗ ಸಮುದ್ರ, ಸಾರಿ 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 ಸಂಯುಕ್ತ ಬಂದಾಗ ಎಚ್ ಟು ಒ, ಸಾರಿ ಮಿಶ್ರಣ ಅಂದ್ಕೊಂಡೆ. ಸೊ ಎಚ್ ಟು ಅಂತ ಹೇಳಿದಾಗ ಇಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಮಿಶ್ರ ಮಿಕ್ಸ್ ಆಗಿರ್ತಕ್ಕಂಥದ್ದು ಸಂಯುಕ್ತ ಅಲ್ವಾ. ಸೊ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಎರಡು ಮಿಕ್ಸ್ ಆಗಿರ್ತಕ್ಕಂಥದ್ದು ರಾಸಾಯನಿಕವಾಗಿ. ಸಮುದ್ರದ ನೀರು ಉಪ್ಪು ನೀರಾಗಿರ್ಬೋದು ಅಥವಾ ಅದರಲ್ಲಿ ಲವಣಗಳು ಕರಗಿರಬಹುದು. ಓಕೆ, ನೆಕ್ಸ್ಟ್ ಅನಿಲ ಅಂತ ಹೇಳಿದಾಗ ಆಕ್ಸಿಜನ್ ಬರುತ್ತೆ, ಕಾರ್ಬನ್ ಡೈಆಕ್ಸೈಡ್ ಇದು ಬಂದು ಸಂಯುಕ್ತ. ಸೊ ಆಲ್ರೆಡಿ ಹೇಳಿದೆ carbon dioxide C O two, C ಅಂತಕ್ಕಂಥದ್ದು ಕಾರ್ಬನ್ ಆಗಿರುತ್ತೆ, ಓ ಅಂತಕ್ಕಂಥದ್ದು ಆಕ್ಸಿಜನ್, ಎರಡು ಸೇರಿ ಕಾರ್ಬನ್ ಡೈಆಕ್ಸೈಡ್ ಆಯಿತು. ಗಾಳಿಲಿ ಅನೇಕ ಒಂದು ಇದು ಮಿಕ್ಸ್ ಮಿಕ್ಸ್ ಆಗಿರುತ್ತೆ. ಗಾಳಿ ಅಂತ ಹೇಳಿದಾಗ ಸಾರಜನಕ ಆಗಿರೋ ನೈಟ್ರೋಜನು, ಆಕ್ಸಿಜನ್ನು ಅಥವಾ ಇತರ ಅನಿಲಗಳು, ಕಾರ್ಬನ್ ಡೈಆಕ್ಸೈಡು, ಸೊ ಇವೆಲ್ಲ ಮಿಂಗಲ್ ಆಗಿದೆ. ಆ್ಯಂಡ್ ನೆಕ್ಸ್ಟು ಸಂಯುಕ್ತ ಮತ್ತು ಮಿಶ್ರಣಗಳ ನಡುವಿನ ವ್ಯತ್ಯಾಸ. ಎಸ್, ವೆರಿ ಇಂಪಾರ್ಟೆಂಟ್. ಇಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಸಂಯುಕ್ತ ಅಂದ್ರೇನು, ಮಿಶ್ರಣ ಅಂದ್ರೇನು, ಈಗ ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ ನೋಡಿ ಸ್ನೇಹಿತರೆ. ಎರಡು ಅಥವಾ ಎರಡಕ್ಕಿಂತಲೂ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಬೆರೆತಾಗ ಸಂಯುಕ್ತಗಳು ಉಂಟಾಗುತ್ತದೆ. ಅದು ರಾಸಾಯನಿಕವಾಗಿ ನಾವು ತೊಗೊಂಡ್ವಿ H two O, C O two ಎಲ್ಲ ತೊಗೊಂಡು ನೋಡಿದ್ವಿ ಅಲ್ವಾ. ಸೊ ಹಾಗೆ ಎರಡಕ್ಕಿಂತ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಸೇರ್ಕೊಳ್ಬೇಕಲ್ಲಿ. ಇಲ್ಲೇನಾಗುತ್ತೆ, ಎರಡು ಅಥವಾ ಹೆಚ್ಚಿನ ವಸ್ತುಗಳು ಭೌತಿಕವಾಗಿ ಬೆರೆತಾಗ, ಭೌತಿಕ ಅಂದರೆ ಏನು ಬರುತ್ತೆ, ಮೀನ್ಸ್ ಭೌತಿಕ ಅಂತ ಹೇಳಿದ್ರೆ ನಾವು ಕಣ್ಣಿಂದ ನೋಡ್ತೀವಿ, ಕೈಯಿಂದ ಮುಟ್ಟಿ ಮಾಡ್ತಕ್ಕಂಥದ್ದು, ಪ್ರಾಕ್ಟಿಕಲ್ ಆಗಿ ನಮ್ಮ ಎದುರು ಬದು ಮಾಡ್ತಕ್ಕಂಥದ್ದು ಅದಾಗಿರುತ್ತೆ. ಸೊ ಇದೇನಾಗುತ್ತೆ, ಭೌತಿಕವಾಗಿ ಬೆರೆತಾಗ ಮಿಶ್ರಣಗಳು ಉಂಟಾಗ್ತಕ್ಕಂಥದ್ದಾಗಿರುತ್ತೆ. ಇನ್ನು ಸಂಯುಕ್ತಗಳ ಘಟಕ ವಸ್ತುಗಳು ನಿರ್ದಿಷ್ಟ ಅನುಪಾತ ಅಥವಾ ಪ್ರಮಾಣದಲ್ಲಿ ಬೆರೆತಿರುತ್ತವೆ. ಸೊ ಆಲ್ರೆಡಿ ಹೇಳಿದಾಗೆ ಎಚ್ ಟು ಒ ಏನಾಗುತ್ತೆ, ಹೈಡ್ರೋಜನ್ ಟೂ ಪರಮಾಣು, ಆಕ್ಸಿಜನ್ ಒಂದು ಪರಮಾಣು. ಸಿ ಒ ಟುನಲ್ಲಿ ಕಾರ್ಬನ್ ಒಂದು ಪರಮಾಣು, ಓ ಟು ಅಂತಕ್ಕಂಥದ್ದು ಎರಡು ಪರಮಾಣು ಪರಮಾಣು. ಸಿ ಒ ಅಂತಕ್ಕಂಥದ್ರಲ್ಲಿ ಈಗ ಕಾರ್ಬನ್ ಮಾನಾಕ್ಸೈಡ್ ಅಂತ ಹೇಳ್ತೀವಿ ಇದನ್ನ. ಕಾರ್ಬನ್ ಮಾನಾಕ್ಸೈಡ್ ಅಂದರೆ ಸಿ ಒಂದು, ಹೈಡ್ರೋಜನ್ ಒಂದು, ಅಂದರೆ ನಿರ್ದಿಷ್ಟ ಪ್ರಮಾಣದಲ್ಲೇ ಆಗಬೇಕು. ಬಟ್ ಇಲ್ಲೇನಾಗುತ್ತೆ, ಮಿಶ್ರಣದ ಘಟಕ ವಸ್ತುಗಳು ಯಾವ ಪ್ರಮಾಣದಲ್ಲಿ ಆದರೂ ಬೆರೆತಿರಬಹುದು. ಈಗ ನೀರು ತೊಗೊಂಡಾಗ ನಾವು ಉಪ್ಪನ್ನ ಎಷ್ಟಾರು ಹಾಕ್ಕೊಳ್ಬಹುದು, ಅಥವಾ ಸಕ್ಕರೆನ ಎಷ್ಟಾರು ಹಾಕ್ಕೊಳ್ಬಹುದು, ಅಥವಾ ಈ ಒಂದು ಗೋಧಿ ಹಿಟ್ಟಿಗೆ ಇನ್ನೊಂದೇನೋ ಮಿಕ್ಸ್. ಈಗ ಫಾರ್ ಎಕ್ಸಾಂಪಲ್ ಇನ್ನೊಂದು ನೋಡಿ ನೋಡಿರ್ಬೋದು, ಕೇಳ್ತಾರೆ ಯಾವುದು ಮಿಶ್ರಣನ ಏನೇನು ಬೆರಕೆ ಮಾಡ್ತಾರೆ ಅಂತ ಕೇಳ್ತಾರೆ, ಹೌದಲ್ವಾ. ಸೊ ಈಗ ಪಾಮ್ ಆಯಿಲ್ಗೆ ಏನೇನು ಸೋಯಾ ಅಡುಗೆ ಎಣ್ಣೆಗೆ ಏನೇನೋ ಮಿಕ್ಸ್ ಮಾಡ್ತಾರೆ ಅಂತಕ್ಕಂಥದ್ದು, ಅಥವಾ ಈ ಒಂದು ಕಾಫಿ ಪುಡಿಗೆ ಏನು ಮಿಕ್ಸ್ ಆಗಿರುತ್ತೆ ಅಂತಕ್ಕಂಥದ್ದು. ಸೊ ಇದನ್ನೆಲ್ಲ ಮಿಶ್ರಣ ಮಾಡ್ತಕ್ಕಂಥದ್ದು ಮಿಶ್ರಣದಲ್ಲಿ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಇನ್ನು ಸಂಯುಕ್ತಗಳ ಘಟಕ ವಸ್ತುಗಳು ಒಂದುಗೂಡಿದ ನಂತರ ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿರುವುದಿಲ್ಲ. ಮಿಶ್ರಣದ ಘಟಕ ವಸ್ತುಗಳು ತಮ್ಮ ಮೂಲ ಲಕ್ಷಣವನ್ನು ಉಳಿಸಿಕೊಂಡಿರುತ್ತವೆ. ಸೊ ಆಲ್ರೆಡಿ ಹೇಳ್ದಾಗೆ ನಾನು ಹೈಡ್ರೋಜನ್ ಅಂತಕ್ಕಂಥದ್ದೇ ಒಂದು ಗುಣ ಇರುತ್ತೆ, ಆಕ್ಸಿಜನ್ಗೆ ಒಂದು ಗುಣ ಇರುತ್ತೆ, ಇವೆರಡು ಸೇರಿದಾಗ ಎಚ್ ಟು ಒ ನೀರಾಯಿತು, ಇದರ ಲಕ್ಷಣನೇ ಬೇರೆ ಆಗುತ್ತೆ. ಆ್ಯಂಡ್ ಅದೇ ರೀತಿ ಎನ್ ಎ ಸೋಡಿಯಂ ವಿಷ ಅಂತ ಹೇಳಿದ್ವಿ, ಸಿ ಎಲ್ ಕ್ಲೋರಿನ್ ವಿಷ ಅಂತ ಹೇಳಿದ್ವಿ. ಸೊ ಸೇರಿದಾಗ ಎನ್ ಎ ಸಿ ಎಲ್ ಉಪ್ಪಾಗುತ್ತೆ, ಕ್ಲೋರೈಡ್ ಸಾರಿ ಸೋಡಿಯಂ ಕ್ಲೋರೈಡ್ ಉಪ್ಪು ದಿನನಿತ್ಯ ಬಳಸ್ತಕ್ಕಂಥದ್ದಾಗಿದೆ. ಸೊ ಹಾಗಾಗಿ ಇದು ಇವೆರಡು ಸಂಯುಕ್ತ ಮಾಡಿದಾಗ ಇದರ ಒಂದು ಲಕ್ಷಣ ಏನಿರುತ್ತೋ ಇದು ಇದರ ಲಕ್ಷಣ ಸೇಮ್ ಇರೋದಿಲ್ಲ. ಅದರ ಮೂಲ ಲಕ್ಷಣ ಬೇಸಿಕ್ ಏನಿರುತ್ತೋ ಸೊ ಅದೇ ಬೇರೆ ಇರುತ್ತೆ, ಅದನ್ನು ಸಂಯುಕ್ತ ಮಾಡಿದಾಗ ಅದರ ಒಂದು ಲಕ್ಷಣನೇ ಚೇಂಜ್ ಆಗುತ್ತೆ. ಬಟ್ ಇದು ಹಾಗಲ್ಲ, ಉಪ್ಪನ್ನು ನೀರಿಗೆ ಬೆರೆಸ್ತೀವಿ ಅಂದರೆ ಅದು ಉಪ್ಪುಪ್ಪಾಗೇ ಇರುತ್ತೆ, ಸಿಹಿ ಆಗಲ್ಲ, ಹೌದಲ್ವಾ? ಸೊ ಸ್ವೀಟ್ ಸಕ್ಕರೆಯನ್ನು ನೀರಿಗೆ ಹಾಕ್ತೀವಿ ಅಂದರೆ ಅದು ಸಿಹಿ ಆಗಿರುತ್ತೆ, ಉಪ್ಪಾಗಲ್ಲ, ಹೌದಲ್ವಾ? ಸೊ ಈ ರೀತಿ ಏನಾಗುತ್ತೆ, ಮೂಲ ಲಕ್ಷಣವನ್ನು ಉಳಿಸ್ಕೊಂಡಂಗೆ ಹಂಗೆ ಇರುತ್ತೆ, ಅಲ್ಲಿ ಯಾವುದೇ ಒಂದು ಚೇಂಜಸ್ಸು ಆಗಿರೋದಿಲ್ಲ ಅಂತಕ್ಕಂಥದ್ದಾಗಿರುತ್ತೆ. ಇನ್ನು ಸಂಯುಕ್ತಗಳ ಘಟಕ ವಸ್ತುಗಳನ್ನು ಸರಳವಾಗಿ ವಿಭಜಿಸಲು ಸಾಧ್ಯವಿಲ್ಲ, ಮಿಶ್ರಣದ ಘಟಕ ವಸ್ತುಗಳನ್ನು ಸರಳ ವಿಧಾನಗಳಿಂದ ವಿಭಜಿಸಬಹುದು. ಸೊ ಆಲ್ರೆಡಿ ಹೇಳಿದಾಗೆ ಎಚ್ ಟು ನಾವು ತೊಗೊಂಡ್ರೆ ಇಲ್ಲಿ ಹೈಡ್ರೋಜನ್ ಸಪ್ರೇಟ್ ಮಾಡೋಕ್ಕಾಗುತ್ತಾ ನೀರಿಂದ? ನಾವು ಆಗೋದಿಲ್ಲ. ಆಕ್ಸಿಜನ್ ಸಪ್ರೇಟ್ ಮಾಡೋಕ್ಕಾಗುತ್ತಾ ನೀರಿಂದ? ಆಗೋದಿಲ್ಲ. ಬಟ್ ಇದರಲ್ಲಿ ಏನು ಮಾಡ್ಬೋದು, ಡಿವೈಡ್ ಮಾಡಬಹುದು. ಸೊ ಸಕ್ಕರೆ ನೀರಂತ ತುಂಬಾ ಕಾಯಿಸ್ಬಿಟ್ರೆ ಏನಾಗುತ್ತೆ ನೀವು ನೋಡಿರ್ಬಹುದು, ಅಥವಾ ಆವಿಯಾದಂಥ ಒಂದು ಉಪ್ಪು ನೀರಲ್ಲಿ ನೀರನ್ನು ಆವಿ ಐತಾರೆ, ಕೆಳಗಡೆ ಅದು ಉಪ್ಪು ಉಪ್ಪು ಇದ್ದಂಗೆ ಉಳ್ಕೊಳ್ಳುತ್ತೆ, ಹೌದಲ್ವಾ? ಸೊ ಹಾಗಾಗಿ ಮಿಶ್ರಣದ ಘಟಕದ ವಸ್ತುಗಳನ್ನು ನಾವೇನು ಮಾಡ್ಬೋದು, ಡಿವೈಡ್ ಮಾಡ್ಬೋದು, ವಿಭಜಿಸ್ಬೋದು. ಬಟ್ ಸಂಯುಕ್ತಗಳನ್ನು ವಿಭಜಿಸಲು ಸಾಧ್ಯವಿಲ್ಲ. ಓಕೆ, ಸೊ ಇಷ್ಟು ಬಂದು ಸಂಯುಕ್ತಗಳು, ಮಿಶ್ರಣಗಳು, ಧಾತುಗಳು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಲೋಹಗಳು, ಅಲೋಹಗಳು, ಧಾತುಗಳು ಆ್ಯಂಡ್ ಆವರ್ತ ಇದು ಬರುತ್ತೆ, ಯಾವುದು ಮೆಂಡಲಿವ್ ಆವರ್ತಕ ಕೋಷ್ಟಕ ಬರುತ್ತೆ, ತುಂಬಾ ಬರುತ್ತೆ ಇದರಲ್ಲಿ ಸ್ನೇಹಿತರೆ. ಅಂದರೆ ದ್ರವ ರೂಪದ ಮತ್ತು ಘನ ರೂಪ, ಅನಿಲ ರೂಪದಲ್ಲಿ ಬರ್ತಕ್ಕಂಥ ಲೋಹಗಳು, ಸೊ ಆಮ್ಲಗಳು, ಪ್ರತ್ಯಾಮ್ಲಗಳು, ಈ ರೀತಿ ತುಂಬ ಬರ್ತಾ ಹೋಗುತ್ತೆ. ಸೊ ಇವತ್ತಿನ ಟಾಪಿಕ್ ಇಷ್ಟಿತ್ತು ಸ್ನೇಹಿತರೆ. ಸೊ ಇದು ಬಂದು ಇಲ್ಲಿಗೆ ಎಂಡ್ ಆಗಿದೆ. ಸೊ ವಿಡಿಯೋ ಯೂಸ್ಫುಲ್ ಅಂತ ಅಂದ್ಕೊಳ್ತೀನಿ. ಸೊ ಅಂದ್ಕೊಂಡು ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. If any ನೀವು ಏನಾದ್ರು ಕಮೆಂಟ್ ಮಾಡಬೇಕಂದ್ರೆ ಕಮೆಂಟ್ ಮಾಡಿಬಿಡಿ, ಬಟ್ ಅದು ನಮಗೂ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬಹುದು ಸ್ನೇಹಿತರೆ. ಸೊ ನೀವೇನು ಕಮೆಂಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಮಗೆ ಅದು ಸರಿ ಇದೆಯಾ, ತಪ್ಪಿದೆಯಾ, ಅಥವಾ ಇವ್ರಿಗೆ ಇದರ ಒಂದು ಯೂಸಸ್ ಇದೆಯಾ ಇಲ್ವಾ ಅಂತಕ್ಕಂಥ ಡೌಟ್ಸ್ಗಳು ನಮಗೂ ಶುರು ಆಗಿಬಿಡುತ್ತೆ. ಸೊ ಹಾಗಾಗಿ ನಿಮಗೆ ಏನಾದ್ರು ಯೂಸಸ್ ಇದೆ ಅಂತ ಅಂದರೆ ಒಂದು ಕಮೆಂಟ್ ಹಾಕಿ, ಅಥವಾ ಇಲ್ಲ ಅಂದರೂ ಸಹ ಅದೊಂದು ಕಮೆಂಟ್ ಹಾಕಿ. ವಿಡಿಯೋ ಇಷ್ಟ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ thank you for watching.